ಮತ್ತೊಂದು ಟೆನ್ಷನ್ ಪಾಕಿಸ್ತಾನಕ್ಕೆ ಶುರುವಾಗಿದೆ. ಹಣಕಾಸು ನೆರವು ನಿಲ್ಲಿಸುತ್ತಾ IMF. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಆರ್ಥಿಕ ನೆರವನ್ನ ನಿಲ್ಲಿಸುತ್ತಾ ಪಾಕಿಸ್ತಾನಕ್ಕೆ ನೆರವು ಕೊಡಬೇಡಿ ಅಂತ ಭಾರತ ಮನವಿ ಮಾಡೋ ಸಾಧ್ಯತೆ ಇದೆ. ಈ ಹಿಂದೆಯೂ ಕೂಡ ಭಾರತ ಮನವಿ ಮಾಡಿದೆ. ಪಾಕ್ ಗೆ 130 ಕೋಟಿ ಡಾಲರ್ ನೆರವು ನೀಡೋದಕ್ಕೆ IMF ಮುಂದಾಗಿದೆ. ಈ ಬಗ್ಗೆ ಚರ್ಚಿಸೋದಕ್ಕೆ ಇವತ್ತು IMF ಆಡಳಿತ ಮಂಡಳಿ ಸಭೆ ನಡೆಯುತ್ತೆ. ಮಂಡಳಿ ಸಭೆಯಲ್ಲಿ ಪಾಕ್ ವಿರುದ್ಧ ಭಾರತ ಒತ್ತಡ ಹೇರುವ ಸಾಧ್ಯತೆ ಇದೆ. ಪಾಕಿಸ್ತಾನ ಭಯೋತ್ಪಾದಕ ಚಟುವಟಿಕೆಗಳಿಗೆ ಹಣ ಬಳಸ್ತಾ ಇದೆ, ನೀವು ನೆರವು ಕೊಡಬೇಡಿ ಅಂತ ಐಎಂಎಫ್ಗೆ ಭಾರತ ಮನವಿ ಮಾಡೋ ಸಾಧ್ಯತೆ ಇದೆ. ಆಡಳಿತ ಮಂಡಳಿ ಸಭೆಯಲ್ಲಿ ನಿರ್ಧಾರವಾಗಲಿದೆ ಪಾಕ್ ಭವಿಷ್ಯ. ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರ ರಾಜತಾಂತ್ರಿಕ ನಡೆಯನ್ನ ಭಾರತ ಮುಂದುವರಿಸಿತ್ತು. ಅಂತಾರಾಷ್ಟ್ರೀಯ ಬ್ಯಾಂಕ್ ಮತ್ತು ಪಾಕಿಸ್ತಾನಕ್ಕೆ ನೆರವು ನೀಡುವ ದೇಶಗಳಿಗೆ ಈ ಬಗ್ಗೆ ಈಗಾಗಲೇ ಮನವಿ ಮಾಡಿದೆ. ನೀವು ನೀಡ್ತಾ ಇರೋ ಅನುದಾನ ಅಥವಾ ಸಾಲ ಬಳಕೆಯಾಗ್ತಾ ಇರೋದು ಭಯೋತ್ಪಾದಕ ಚಟುವಟಿಕೆಗಳಿಗೆ, ಭಯೋತ್ಪಾದಕರನ್ನ ಬೆಳೆಸೋದಕ್ಕೆ. ಹಾಗಾಗಿ ಇದರ ಬಗ್ಗೆ ಗಮನ ಹರಿಸಿ ಅಂತ ಭಾರತ ಈಗಾಗಲೇ ಒತ್ತಡ ಹಾಕೋದಕ್ಕೆ ಶುರು ಮಾಡಿತ್ತು. ಈಗ ಅದರ ಮುಂದುವರಿದ ಭಾಗ. ಇನ್ನು ಭಾರತದ ದಾಳಿಯ ಬೆನ್ನಲ್ಲೇ ಪಾಕಿಸ್ತಾನ ದಿವಾಳಿಯತ್ತ. ಐಎಂಎಫ್ನಿಂದ ನೆರವು ಸಿಕ್ಕರೆ ಅದಕ್ಕೆ ಇನ್ನೊಂದಿಷ್ಟು ಧನ ಸಹಾಯವಾಗೋ ಆತಂಕ ಇದೆ. ಮತ್ತೊಂದು ಟೆನ್ಷನ್ ಪಾಕಿಸ್ತಾನಕ್ಕೆ ಶುರುವಾಗಿದೆ. ಹಣಕಾಸು ನೆರವು ನಿಲ್ಲಿಸುತ್ತಾ IMF. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಆರ್ಥಿಕ ನೆರವನ್ನ ನಿಲ್ಲಿಸುತ್ತಾ ಪಾಕಿಸ್ತಾನಕ್ಕೆ ನೆರವು ಕೊಡಬೇಡಿ ಅಂತ ಭಾರತ ಮನವಿ ಮಾಡೋ ಸಾಧ್ಯತೆ ಇದೆ. ಈ ಹಿಂದೆಯೂ ಕೂಡ ಭಾರತ ಮನವಿ ಮಾಡಿದೆ. ಪಾಕ್ ಗೆ 130 ಕೋಟಿ ಡಾಲರ್ ನೆರವು ನೀಡೋದಕ್ಕೆ IMF ಮುಂದಾಗಿದೆ. ಈ ಬಗ್ಗೆ ಚರ್ಚಿಸೋದಕ್ಕೆ ಇವತ್ತು IMF ಆಡಳಿತ ಮಂಡಳಿ ಸಭೆ ನಡೆಯುತ್ತೆ. ಮಂಡಳಿ ಸಭೆಯಲ್ಲಿ ಪಾಕ್ ವಿರುದ್ಧ ಭಾರತ ಒತ್ತಡ ಹೇರುವ ಸಾಧ್ಯತೆ ಇದೆ. ಪಾಕಿಸ್ತಾನ ಭಯೋತ್ಪಾದಕ ಚಟುವಟಿಕೆಗಳಿಗೆ ಹಣ ಬಳಸ್ತಾ ಇದೆ, ನೀವು ನೆರವು ಕೊಡಬೇಡಿ ಅಂತ ಐಎಂಎಫ್ಗೆ ಭಾರತ ಮನವಿ ಮಾಡೋ ಸಾಧ್ಯತೆ ಇದೆ. ಆಡಳಿತ ಮಂಡಳಿ ಸಭೆಯಲ್ಲಿ ನಿರ್ಧಾರವಾಗಲಿದೆ ಪಾಕ್ ಭವಿಷ್ಯ. ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರ ರಾಜತಾಂತ್ರಿಕ ನಡೆಯನ್ನ ಭಾರತ ಮುಂದುವರಿಸಿತ್ತು. ಅಂತಾರಾಷ್ಟ್ರೀಯ ಬ್ಯಾಂಕ್ ಮತ್ತು ಪಾಕಿಸ್ತಾನಕ್ಕೆ ನೆರವು ನೀಡುವ ದೇಶಗಳಿಗೆ ಈ ಬಗ್ಗೆ ಈಗಾಗಲೇ ಮನವಿ ಮಾಡಿದೆ. ನೀವು ನೀಡ್ತಾ ಇರೋ ಅನುದಾನ ಅಥವಾ ಸಾಲ ಬಳಕೆಯಾಗ್ತಾ ಇರೋದು ಭಯೋತ್ಪಾದಕ ಚಟುವಟಿಕೆಗಳಿಗೆ, ಭಯೋತ್ಪಾದಕರನ್ನ ಬೆಳೆಸೋದಕ್ಕೆ. ಹಾಗಾಗಿ ಇದರ ಬಗ್ಗೆ ಗಮನ ಹರಿಸಿ ಅಂತ ಭಾರತ ಈಗಾಗಲೇ ಒತ್ತಡ ಹಾಕೋದಕ್ಕೆ ಶುರು ಮಾಡಿತ್ತು. ಈಗ ಅದರ ಮುಂದುವರಿದ ಭಾಗ. ಇನ್ನು ಭಾರತದ ದಾಳಿಯ ಬೆನ್ನಲ್ಲೇ ಪಾಕಿಸ್ತಾನ ದಿವಾಳಿಯತ್ತ. ಐಎಂಎಫ್ನಿಂದ ನೆರವು ಸಿಕ್ಕರೆ ಅದಕ್ಕೆ ಇನ್ನೊಂದಿಷ್ಟು ಧನ ಸಹಾಯವಾಗೋ ಆತಂಕ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.